ಇಲ್ಲಿವರೆಗೂ ಮಾದಿಗ ಸಮುದಾಯ ನಿಮ್ಮನ್ನ ಹಿಡಿದು ತಾಯಿ ಅಂತ ನಮ್ಗೆ ಯಾವ ಕ್ರೆಡಿಟ್ ಬೇಡ ನನ್ನ ಸಮುದಾಯಕ್ಕೆ ನ್ಯಾಯ ಸಾಕು ನನ್ನ ಸಮುದಾಯ ನ್ಯಾಯ ಕೊಟ್ಟರೆ ನನ್ನ ಸಮುದಾಯ ಅಪಾರವಾಗಿ ಗೌರವಿಸುವಂತಹ ಏಕೈಕ ವ್ಯಕ್ತಿ ಅಂತಂದ್ರೆ ಒಂದು ಬಹುದೊಡ್ಡ ಘನತೆಯ ರಾಜ್ಯ ಇದು ಗೌರವದ ರಾಜ್ಯ ಅಕ್ಕಪಕ್ಕದ ರಾಜ್ಯಗಳು ನಮ್ಮ ರಾಜ್ಯಗಳಿಗೆ ಬರ್ತಾರೆ ಇಲ್ಲಿದ್ರೆ ನಿಮ್ದೆ ಬದುಕಬಹುದು ಅಂತ ಇಂತ ಒಂದು ರಾಜ್ಯದ ಮುಖ್ಯಮಂತ್ರಿಯಾಗಿ ಸುಳ್ಳನ್ನ ಹೇಳಬಹುದು ಈ ರೀತಿ ಹೀನ ಪರಿಸ್ಥಿತಿಗೆ ತಳ್ಬಿಟ್ರಲ್ರಿ ನೀವು ಸಿದ್ದರಾಮಯ್ಯ ಹಿಂದೆ ಪತ್ರ ಬರ್ತಿದೀವಿ ಒಂಬತ್ತನೇ ತಾರೀಕು ಜೂನು ಬೆಂಗಳೂರಲ್ಲಿ ಈ ತರದೊಂದು ಪ್ರತಿಭಟನೆ ಇದೆ ಇಲ್ಲಿವರೆಗೂ ಪರ್ಮಿಷನ್ ಕೊಟ್ಟಿದ್ದೀವಿ ಈ ದೇಶದ ಒಬ್ಬಳ ಬಹಳ ದೊಡ್ಡ ನಾಯಕರಾದಂತಹ ನಮ್ಮ ಸಮುದಾಯದ ದೊಡ್ಡ ನಾಯಕರು ಮಂದ ಕೃಷ್ಣ ಮಾಡಿದ ರಾಜ್ಯದ ಎಲ್ಲ ಜಿಲ್ಲೆಗಳ ಮಾದಿಗ ಮುಖಂಡಗಳಿಗೆ ಫೋನ್ ಮಾಡುವಂಥದ್ದು ಈ ಕಾರ್ಯಕ್ರಮಕ್ಕೆ ಬರಬೇಡಿ ಸುಪ್ರೀಂ ಕೋರ್ಟ್ ಆದೇಶ ಆಗಿದೆ ಇವರು ಮಾಡಬೇಕು ಇವರು ತಾತನೂ ಮಾಡಲೇ ಯಡಿಯೂರಪ್ಪ ಮಾಡಿದಂತಹ ಕುತಂತ್ರಗಳಿಂದ ನಮ್ಮ ಹೋರಾಟವನ್ನ ತಡೆಯೋದಕ್ಕೆ ಸಾಧ್ಯ ಆಗಲಿಲ್ಲ ಇವರ ಕೈನಲ್ಲಿ ಸ್ನೇಹಿತರೆ ಬಂಧುಗಳೇ ಜೈ ಭೀಮ್ ಜೈ ಮಾದಿಗ ಈಗ ಇಡೀ ಸರ್ಕಾರಕ್ಕೆ ಸರ್ವ ಕರ್ಕಾರವೇ ನಮ್ಮ ಮೇಲೆ ಮುಗಿಬಿದ್ದಿದೆ ಇದೊಂಥರ ಅಗ್ನಿ ಪರೀಕ್ಷೆಯ ಕಾಲ ಆಗ್ಬಿಟ್ಟಿದೆ ನಮಗೆ ಈ ಒಳಿಸ್ಲಾತಿ ಜಾರಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕ್ಯಾಬಿನೆಟ್ ನಲ್ಲಿ ಬಿಡುಗಾಸಿನಷ್ಟು ಮಾತನ್ನು ಕೂಡ ಆಡೋದಕ್ಕೆ ಯೋಗ್ಯತೆ ಇಲ್ಲದೆ ಇರುವಂತಹ ಮಾದಿಗ ಸಮುದಾಯದ ಸಚಿವರಾದಂತಹ ಆರ್ ಬಿ ತಿಮ್ಮಾ ಪೂರ್ ಮತ್ತೆ ಕೆ ಎಚ್ ಮುನಿಯಪ್ಪ ಈಗ ಒಂಬತ್ತನೇ ತಾರೀಕು ಜೂನ್ ಒಂಬತ್ತನೇ ತಾರೀಕು ನಮ್ಮ ಒಂದು ಪ್ರತಿಭಟನಾ ಸಮಾವೇಶ ಇದೆ ಇದ್ರ ಬಗ್ಗೆ ಬಹಳ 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 ರಿಸ್ತಿ ಒಳಕೊಳ್ತಿದ್ದಾರೆ ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲೆಗಳ ಮಾದಿಗ ಮುಖಂಡರಿಗೆ ಫೋನ್ ಮಾಡುವಂಥದ್ದು ಈ ಕಾರ್ಯಕ್ರಮಕ್ಕೆ ಬರಬೇಡಿ ಅಂತ ಹೇಳುವಂಥದ್ದು ಯಾರು ಸಹಕಾರ ನೀಡಬೇಡಿ ಮತ್ತೆ ನಾಳೆ ದಿವಸ ನಮ್ಮ ಸಹಕಾರ ನಿಮ್ಗೆ ಇರಲ್ಲ ಅಂತ ಹೇಳುವಂಥದ್ದು ಈ ಕೆಲಸಗಳನ್ನ ಮಾಡ್ತಾ ಇದ್ದಾರೆ ನಾನು ಹೇಳೋದು ನೀವು ಸಚಿವರು ಈ ಸಮಾವೇಶದ ವಿರುದ್ಧ ನಿಲ್ಬೇಕಾಗಿಲ್ಲ ನಿಮ್ಗೆ ಅದ್ರ ಅಗತ್ಯ ಇಲ್ಲ ನಾವು ಸಮ ಸಮುದಾಯ ಮತ್ತು ಸಮಾಜದ ಪರವಾಗಿ ಮಾತಾಡಿಕೊಂಡಿರುವಂಥದ್ದು ಇಲ್ಲ ಬರಬೇಡಿ ಏನು ಈ ಸರ್ಕಾರಕ್ಕೆ ಕೆಟ್ಟ ಸರ ಕೊಟ್ಟಿದ್ದಾರೆ ಇವರು ಸಮೀಕ್ಷೆ ಆಗ್ತಾ ಇದೆ ಅಲ್ವಾ ಸಮೀಕ್ಷೆ ಆಗ್ತಾ ಇದೆ ಅಲ್ವಾ ಸಮೀಕ್ಷೆ ವರದಿ ಬಂದ ಕೂಡಲೇ ನಾವು ಲಾತಿನ ಜಾರಿ ಮಾಡ್ಬಿಡ್ತೀವಿ ಇವ್ರು ಯಾಕೆ ಸುಮ್ಮನೆ ಎಲ್ಲಾ ಕಡೆ ಪ್ರತಿಭಟನೆ ಮಾಡ್ಕೊಂಡು ತಿರ್ತಾ ಇದಾರೆ ಅನ್ನುವಂತಹ ಒಂದು ಕುತಂತ್ರವನ್ನ ಬಿ ಮಾಪುರ್ ಮತ್ತು ಕೆ ಎಚ್ ಮಿನಿಯಪ್ಪ ಮಾಡ್ತಾ ಇದ್ದಾರೆ ಸ್ನೇಹಿತರೆ ನಿಮಲ್ರಿಗೂ ಗೊತ್ತು ಈಗಾಗಲೇ ಎಚ್ ಸಿ ಮಾದೇವಪ್ಪ ಮಾಡಿದಂತಹ ಎಚ್ ಸಿ ಮಾದೇವಪ್ಪ ಮತ್ತು ಆತನ ಕುಡುಕರ ಪಟಾಲಂ ಯಾರೋ ನಾಲ್ಕೈದು ಜನ ಕುಡು ಕುಡಿಸ್ಬಿಟ್ಟು ನಮ್ಮಲ್ಲಿ ದಾಳಿ ಮಾಡಿಸಿದ್ದು ನಮ್ಮನ್ನ ಒಂದು ದಿವಸ ಅರೆಸ್ಟ್ ಮಾಡಿಸಿದ್ದು ಮತ್ತೆ ಎರಡನೇ ದಿವಸ ಅರೆಸ್ಟ್ ಮಾಡಿಸಿದ್ದು ಇದೆಲ್ಲವೂ ಕೂಡ ನಿಮಗೆ ಗೊತ್ತಿರುವಂತ ವಿಚಾರ ಇದಾದ ನಂತರ ಅಂದ್ರೆ ಎಚ್ ಸಿ ಮಾದೇವಪ್ಪ ಮಾಡಿದಂತಹ ಕುತಂತ್ರಗಳಿಂದ ನಮ್ಮ ಹೋರಾಟವನ್ನ ತಡೆಯೋದಕ್ಕೆ ಸಾಧ್ಯ ಆಗಲಿಲ್ಲ ಇವರ ಕೈನಲ್ಲಿ ಯಾಕೆಂದ್ರೆ ನಮ್ಮ ಇಡೀ ತಂಡದ ಆತ್ಮಸ್ಥೈರ್ಯ ಅಂತದ್ದು ಯಾರ ಬೆದರಿಕೆಗೋ ಮತ್ತೊಂದಕ್ಕೋ ಮೊದೊಂದಕ್ಕೋ ಜಗ್ಗುವಂತಹ ಟೀಮ್ ನಮ್ದಲ್ಲ ಕರ್ನಾಟಕದ ಸಮಸ್ತ ಮಾದಿಗರ ಒಳಿತಿಗೋಸ್ಕರ ಬೀದಿಗಿಳಿದಿರುವಂತಹ ನಾವಿವತ್ತು ಕೇವಲ ಈ ಸರ್ಕಾರದ ಗೊಡ್ಡು ಬೆದರಿಕೆಗಳಿಗೆ ಬೆದರಿಕೊಂಡು ಎಚ್ ಸಿ ಮಾದೇವಪ್ಪ ಮತ್ತು ಆತನ ಎದುರುಕೊಂಡು ನಮ್ಮ ಹೋರಾಟವನ್ನ ಕೈ ಬಿಡುವಂತಹ ಯಾವ ಪರಿಸ್ಥಿತಿಯಲ್ಲೂ ನಾವಿಲ್ಲ ನಮಗೆ ಇವತ್ತು ಜೀವ ಹೋದ್ರೂ ಚಿಂತೆ ಇಲ್ಲ ಪ್ರಾಣವನ್ನು ಪಣಕ್ಕಿಟ್ಟಾದ್ರೂ ಸರಿ ನಾವು ಹೋರಾಟವನ್ನ ಗೆಲ್ಲಬೇಕು ಬಡ್ತಿಯನ್ನ ತಡೀಬೇಕು ಅಂತ ಸ್ನೇಹಿತರೆ ನಿಮ್ಮೆಲ್ಲರಿಗೂ ಗೊತ್ತಿದೆ ನಾವು ಮೊದಲನೇ ಸಾರಿ ಹೋರಾಟಕ್ಕೆ ಇಳಿದಿದ್ದ ಯಾಕೆ ಅಂತಂದ್ರೆ ಏನು ಒಂದು ಹೊಸ ನೇಮಕಾತಿಗಳನ್ನ ಪ್ರಾರಂಭ ಮಾಡಿದ್ದು ಬ್ಯಾಕ್ಲಾಗ್ ಹುದ್ದೆಗಳು ಕಳೆದ ಇಪ್ಪತ್ತ ಮೂರು ಇಪ್ಪತ್ತೆರಡು ಇಪ್ಪತ್ತ್ ಮೂರು ವರ್ಷಗಳಿಂದ ಪೆಂಡಿಂಗ್ ಇರುವಂತಹ ಬ್ಯಾಕ್ಲಾಗ್ ಜಾಬ್ಗಳನ್ನ ಏನು ಸರ್ಕಾರ ಅಕ್ರಮವಾಗಿ ತುಂಬೋದಕ್ಕೆ ಹೊರಡದು ಒಳಮೀಸಲಾತಿ ಮೀಸಲಾತಿ ಇರದೆ ಅದರ ವಿರುದ್ಧ ನಾವು ಬೀದಿಗಿಳಿದಿದ್ದು ಒಳ ಸುಪ್ರೀಂ ಕೋರ್ಟ್ ಆದೇಶ ಆಗಿದೆ ಇವರು ಮಾಡಬೇಕು ಇವರ ತಾತನೂ ಮಾಡಲೇಬೇಕು ತಡ ಮಾಡ್ತಾ ಇದ್ದಾರೆ ಇರ್ಲಿ ಆದ್ರೆ ಆ ತಡ ಮಾಡ್ತಾ ಇರುವಂತಹ ಉದ್ದೇಶದ ಹಿಂದೆ ಇರುವಂತಹ ದುರುದ್ದೇಶ ಏನು ಅಂತಂದ್ರೆ ನಾವು ಈಗಿರುವಂತಹ ಬ್ಯಾಕ್ಲಾಗ್ ಎಲ್ಲ ತುಂಬ ಹೊಸ ನೇಮಕಾತಿ ಪ್ರಕ್ರಿಯೆಗಳನ್ನೆಲ್ಲ ಸ್ಟಾಪ್ ಮಾಡೋ ಫಿಲ್ಅಪ್ ಮಾಡಿಬಿಡೋಣ ಹಾಗೆ ಬಡ್ತಿಗಳನ್ನ ಪ್ರಮೋಷನ್ಗಳನ್ನ ಕೊಟ್ಟು ಮುಗಿಸ್ಬಿಡೋಣ ಆಮೇಲೆ ಒಳ ಮೀಸಲಾತಿ ಎನ್ನುವಂತ ಖಾಲಿ ಚಿಪ್ಪನ್ನು ಕೇಳ್ಕೊಡೋಣ ಅಂತ ಕುತಂತ್ರ ಮಾಡಿತ್ತು ಅದರ ವಿರುದ್ಧ ನಾವು ಬೀದಿಗಿಳಿದ್ವಿ ಈಗ ಜೂನ್ ಒಂಬತ್ತನೇ ತಾರೀಕು ಸರ್ಕಾರಕ್ಕೆ ಅಂತಿಮವಾದಂತಹ ಎಚ್ಚರಿಕೆಯನ್ನು ಕೊಡೋದಕ್ಕೆ ಕರ್ನಾಟಕ ರಾಜ್ಯದ ಸಾಗರದಂತೆ ಜನ ಅರಿದು ಬರೋದಕ್ಕೆ ತಯಾರಾಗಿ ಹೊರಟಿದ್ದಾರೆ ಈ ಸಂದರ್ಭದಲ್ಲಿ ಕೆಎಚ್ ಮುನಿಯಪ್ಪ ಮತ್ತು ಆರ್ ಬಿ ತಿಮ್ಮ ಎಲ್ಲರಿಗೂ ಫೋನ್ ಮಾಡೋದು ಕಾರ್ಯಕ್ರಮಕ್ಕೆ ಹೋಗ್ಬೇಡ ಬೇಡ ಹೋಗ್ಬೇಡಿ ಅದು ಸರ್ಕಾರ ವಿರುದ್ಧ ಕಾಂಗ್ರೆಸ್ ವಿರುದ್ಧ ಮತ್ತೇನೋ ಸಂಘ ಪರಿವಾರದ ಸಪೋರ್ಟ್ ಈ ತರದ್ದು ಏನೇನೋ ಸುಳ್ಳುಗಳು ಹೇಳ್ಕೊಂಡು ಹೊಟ್ಟಿದ್ದಾರೆ ನಾನು ಈ ಇಡಿಯೇಟ್ಗಳಿಗೆ ಕಾಂಗ್ರೆಸ್ನ ಬ್ಲಡಿ ಬೂಟ್ ಲಿಕ್ಕರ್ಸ್ಗೆ ಕೆ ಎಚ್ ಮುನಿಯಪ್ಪ ಮತ್ತು ಆರ್ ಬಿ ತಿಮ್ಮಾಪುರ್ ಹೇಳುವಂಥದ್ದು ಏನು ಅಂತಂದ್ರೆ ನಿಮಗೆ ತಾಕತ್ ನಿಮಗೆ ಆ ಗುಂಡಿಗೆ ಧೈರ್ಯ ಇದ್ರೆ ನೀವು ಮಹಾನ್ ಗಂಡಸ್ರಲ್ವಾ ನೀವು ಕ್ಯಾಬಿನೆಟ್ ನಲ್ಲಿ ನಿಮ್ಮ ಮುಖ್ಯಮಂತ್ರಿಗಳ ಹತ್ರ ಮಾತಾಡ್ರಿ ಪ್ರಮೋಷನ್ ಸ್ಟಾಪ್ ಮಾಡಿ ನನ್ನ ಸಮುದಾಯಕ್ಕೆ ಅನ್ಯಾಯ ಆಗ್ತಾ ಇದೆ ಅಂತ ನೀವು ಕ್ಯಾಬಿನೆಟ್ ನಲ್ಲಿ ಮಾತಾಡಿ ನಿಮ್ಗೆ ತಾಕತ್ತಿಲ್ವಾ ಅದನ್ನ ಬಿಟ್ಟುಬಿಟ್ಟು ಈ ಕೈಲಾಗದ ತರ ಏ ಆ ಕಾರ್ಯಕ್ರಮಕ್ಕೆ ಹೋಗ್ಬೇಡಿ ಆ ಕಾರ್ಯಕ್ರಮಕ್ಕೆ ಹೋಗ್ಬೇಡಿ ಅಂತ ಬೆದರಿಸುವಂತ ಕೆಲಸವನ್ನ ಮಾಡ್ತಾ ಇದೀರಲ್ವಾ ನಿಮ್ಮ ಹತ್ರ ಸಮುದಾಯಕ್ಕೋಸ್ಕರ ಏನಾದ್ರೂ ಕೆಲಸಗಳನ್ನ ಸರ್ಕಾರದ ಕೆಲಸಗಳನ್ನ ಕಾನೂನು ಬದ್ಧವಾದ ಕೆಲಸಗಳನ್ನ ಕೇಳ್ಕೊಂಡ್ ಬರುವಂತವ್ರನ್ನ ಫೋನ್ ಮಾಡಿ ನೋಡಿ ನೀವು ಕಾರ್ಯಕ್ರಮಕ್ಕೆ ಹೋಯ್ತು ಅಂತಂದ್ರೆ ಅಲ್ಲಿ ಕಂಡು ಬಂದ್ರೆ ಮುಂದಿನ ಸಾರಿ ನಮ್ಮ ಹತ್ರ ಬಂದಾಗ ನಾವು ನಿಮ್ಗೆ ಏನು ಹೆಲ್ಪ್ ಮಾಡಲ್ಲ ಹೆಲ್ಪ್ ಮಾಡಲ್ಲ ಅದಕ್ಕೆ ನಿಮ್ಮ ಅಪ್ಪನ ಮನೆಯಿಂದ ಏನಾದ್ರು ಮಿಸ್ಟರ್ ಕೆ ಎಚ್ ಮುನಿಯಪ್ಪ ನಾರ ನಿಮ್ಮ ಅಪ್ಪನ ಮನೆಯಿಂದ ಏನಾದ್ರು ಏನು ಗಂಟು ತಗೊಂಡ್ ಬಂದು ಈ ಸಮಾಜಕ್ಕೆ ಅನ್ಸ್ತಾ ಅನ್ಸ್ತೀರಾ ಸರ್ಕಾರದ ಸವಲತ್ತನ್ನ ಕೇಳ್ಕೊಂಡ್ ಬರೋಂತವ್ರಿಗೆ ಕೊಡಲ್ಲ ನಾವು ನಿಮ್ ಸಹಾಯ ಮಾಡಲ್ಲ ಅಂತ ಹೇಳ್ತಿರಲ್ಲ ನಿಮ್ ತಾತನ ಮನೆ ಗಂಟ ಆ ಎಚ್ ಸಿ ಮಾದೇವಪ್ಪ ಆ ಸಮಾಜ ಕಲ್ಯಾಣ ಇಲಾಖೆ ಸಚಿವ ಎಚ್ ಸಿ ಮಾದೇವಪ್ಪನ ಚೂ ಬಿಟ್ಟು ನಮ್ಮನ್ನ ಮೈಸೂರಿನಲ್ಲಿ ತಡೆಯುವಂತಹ ಹೀನ ಕೃತ್ಯವನ್ನ ಮಾಡಿದ್ರಿ ನಮ್ಮ ಮೇಲೆ ಪೊಲೀಸ್ ಕೇಸ್ ಹಾಕ್ಸಿದ್ರಿ ಅವನು ಯಾರ ನಾಲ್ಕೈದು ಜನ ಕುಡ್ಕುರ ಕುಡಿಸ್ಬಿಟ್ಟು ನಮ್ಮ ಮೇಲೆ ದಾಳಿ ಬಿಟ್ರಿ ಮತ್ತೆ ಪೊಲೀಸ್ನವ್ರ ಅರೆಸ್ಟ್ ಮಾಡಿಸದ್ರಿ ನಮ್ಮನ್ನ ಡಿ ಸಿ ಕಚೇರಿ ಫುಟ್ ಬಾಥಲ್ ಕೂತ್ಕೊಳ್ಳ್ ಮಾಡಿದ್ರಿ ಇಷ್ಟೆಲ್ಲ ಆದ್ರೂ ಕೂಡ ನಿಮ್ಗೆ ಸಮಾಧಾನ ಆಗಿಲ್ಲ ಮತ್ತೆ ನಿಮ್ಗೆ ಗೆಲ್ಲೋದಕ್ಕೆ ತಾಕತ್ತೇ ಇಲ್ಲ ನಿಮಗೆ ಕೆ ಎಚ್ ಆರ್ ಆರ್ಬಿ ತಿಮ್ಮಾಪುರ್ ನೀವು ಕೆ ಎಚ್ ಆರ್ ಬಿ ತಿಮ್ಮಾಪುರ್ ಎಚ್ ಸಿ ಮಾದೇವಪ್ಪ ನೀವು ಮೂರೂ ಜನ ಸೇರ್ಕೊಂಡು ನಮ್ದೊಂದು ಕೂದನ್ನ ಅಲ್ಲ ಅಲ್ಲಾಡ್ಸಕ್ ಆಗ್ಲಿಲ್ಲ ನಿಮ್ಮ ಕೈನಲ್ಲಿ ನಮ್ಮ ಹೋರಾಟದ ಕೆಚ್ಚರಿ ಅಂತದ್ದು ನಮ್ಮ ಹೋರಾಟದ ಉದ್ದೇಶ ಅಂತದ್ದು ನಮ್ಮ ಹೋರಾಟದ ತಾಕತ್ ಅಂತದ್ದು ಸನ್ಮಾನ್ಯ ಮುಖ್ಯಮಂತ್ರಿಗಳೇ ನೀವು ಸರ್ಕಾರಿ ಕಾರ್ಯಕ್ರಮದ ವೇದಿಕೆ ಮೇಲೆ ಏಪ್ರಿಲ್ ಐದನೇ ತಾರೀಕು ಜಗಜೀವನ್ ರಾಮ್ರವರ ಜನ್ಮ ಜಯಂತಿಯ ಕಾರ್ಯಕ್ರಮದ ವೇದಿಕೆ ಮೇಲೆ ನಿಂತ್ಕೊಂಡು ಆಂಜನೇಯ ನಾವು ಯಾವ ಬಡ್ತಿಗಳನ್ನು ಮಾಡ್ತಾ ಇಲ್ಲ ಬಡ್ತಿಗಳನ್ನೆಲ್ಲ ಸ್ಟಾಪ್ ಮಾಡಿದೀವಿ ಒಂದು ವೇಳೆ ಬಡ್ತಿಗಳು ಆಗ್ತಾ ಇದ್ರೆ ನಾವು ಅದನ್ನು ರದ್ದು ಮಾಡ್ತೀವಿ ನೀವು ಯಾರು ಹೋರಾಟ ಮಾಡೋ ಅಗತ್ಯ ಇಲ್ಲ ಅಂತ ಪುಂಗಿ ಓದ್ಬಿಟ್ಟು ಮಿಸ್ಟರ್ ಸಿದ್ದರಾಮಯ್ಯ ಇವತ್ತು ಸಾವಿರಾರು ಸಂಖ್ಯೆಯ ಬಡ್ತಿಗಳು ಆಗ್ತಾ ಇದೆ ಪಾಪ ನಮ್ಮ ಪರವಾಗಿ ಅಯ್ಯೋ ಪಾಪ ಅನ್ಸುತ್ತೆ ನಿಜವಾಗ್ಲು ನಮ್ಮ ಲೀಡರ್ಗೆ ಅಸಹಾಯಕ ಸ್ಥಿತಿಯನ್ನು ತಂದಿಕ್ ನೀವು ಅಂತ ಎಚ್ ಆಂಜನೇಯ ಅವರು ಮಾಜಿ ಸಚಿವರು ಸಮಾಜ ಕಲ್ಯಾಣ ಇಲಾಖೆಯ ಮಾಜಿ ಸಚಿವರು ಎಚ್ ಆಂಜನೇಯ ಅವರು ಬಡ್ತಿ ನಿಲ್ಸಿ ಅಂತ ನಿಮ್ಮ ಹತ್ರ ಬಂದ್ರೆ ನಿಮ್ಮ ಪರಮೇಶ್ವರ್ ಏನಂತ ಹೇಳಬೇಕು ಮಿಸ್ಟರ್ ಸಿದ್ದರಾಮಯ್ಯನವರೇ ನಿಮ್ಮ ಸರ್ಕಾರದ ಗೃಹ ಮಂತ್ರಿ ಪರಮೇಶ್ವರ್ ಅವರು ನಮ್ಮ ನಾಯಕ ಆಂಜನೇಯ ಅವ್ರಿಗೆ ಹೇಳ್ತಾರೆ ನಾವು ಈ ಎರಡ್ ಸಾವಿರದ ಇಪ್ಪತ್ ಚುನಾವಣೆ ಸಂದರ್ಭದಲ್ಲಿ ಈ ಆಫೀಸರ್ ಗಳ ಹತ್ರ ಒಂದಷ್ಟು ಎಂಜಲ್ ನಮ್ಮ ನಮಗೆ ನಮ್ಗೆ ಎಲೆಕ್ಷನ್ಗೆ ಅವರು ಸಹಾಯ ಮಾಡಿದ್ದಾರೆ ಈಗ ಅವರು ಪ್ರಮೋಷನ್ಗಳಲ್ಲಿ ಸ್ವಲ್ಪ ದುಡ್ಡು ಮಾಡ್ಕೊಳ್ಬೇಕಾಗತ್ತೆ ಇದರಲ್ಲಿ ಸರ್ಕಾರದ ಹಸ್ತಕ್ಷೇಪ ಏನಿಲ್ಲ ಈ ಪ್ರಮೋಷನ್ ಅಲ್ಲಿ ಅವರು ದುಡ್ಡು ಮಾಡ್ಕೊಳ್ತೇವೆ ಅಂದ್ರೆ ಮುಂದಿನ ಚುನಾವಣೆಗಳಲ್ಲಿ ನಮಗೆ ಸಹಾಯ ಮಾಡೋದಿಲ್ಲ ಅವರು ಹಾಗಾಗಿ ಪ್ರಮೋಷನ್ ತಡೆಯಕ್ಕಾಗಲ್ಲ ನಾವು ತಡೆಯೋದು ಬೇಡ ಅಂತ ಈ ಮಾತನ್ನ ನಮ್ಮ ಆಂಜನೇಯ ಅವರು ಕೇಳಿಕೊಂಡು ಅಸಹಾಯಕರಾಗಿ ಆಚೆ ಬಂದಿದ್ದಾರೆ ಇವತ್ತು ನಾನೇ ಸ್ವತಃ ನಾನು ಖುದ್ದಾಗಿ ಫೋನ್ ಮಾಡಿ ಕೇಳಿದ್ರೆ ಆಂಜನೇಯ ಸರ್ ಈಗೇಳಿದ್ರಿ ನೀವು ನಮ್ಮ ಹೋರಾಟದ ಚಪ್ರಕ್ಕೆ ಬಂದು ನೀವು ನಿಮ್ಮ ಹೋರಾಟದ ಶಾಂತಿಯನ್ನ ಕಾಪಾಡಿ ತೀವ್ರವಾಗಿ ಹೋಗ್ಬೇಡಿ ನಿಮ್ಮ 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 ಪ್ರಾಣಿಕೆ ಧಕ್ಕೆ ಆಗುವಂತ ಮಾಡ್ಕೋಬೇಡಿ ನಿಮಗೆ ನೀವು ಹೊಡ್ಕೋಬೇಡಿ ದಯವಿಟ್ಟು ನಮ್ಮ ಮಾತು ಕೇಳಿ ಏನೋ ಬಡ್ತಿಯನ್ನ ಸ್ಟಾಪ್ ಮಾಡಿಸ್ತೀನಿ ಅಂತ ನನಗೆ ಮಾತು ಕೊಟ್ಟೋದ್ರಲ್ವಾ ಸರ್ ಆಂಜನೇಯ ಸರ್ ನಮಗ್ ಮಾತು ಹೋದ್ರಿ ಅಲ್ವಾ ಯಾಕೆ ಅಂತಂದ್ರೆ ಅವರು ಅಸಹಾಯಕತೆ ತೊಡ್ಕೊತಾ ಇದಾರೆ ಏನ್ ಮಾಡೋದು ಪ್ರಸಾದ್ ಸರ್ಕಾರಕ್ಕೆ ನಾನು ಏನಂತ ಅಂತ ಮಾಡಕ್ ಆಗ್ತದೆ ನಾನು ನಾನು ಅಧಿಕಾರದಲ್ಲಿ ಇದ್ದೀನಿ ಅಧಿಕಾರದಲ್ಲಿ ಕ್ಯಾಬಿನೆಟ್ ಅಲ್ಲಿ ನಾನು ಗಲಾಟೆ ಮಾಡ್ತಾ ಇದ್ದೆ ಆ ಪರಮೇಶ್ವರ್ ನೋಡಿದ್ರೆ ಹೀಗೆ ಹೇಳ್ತಾರೆ ಸಿದ್ಧರಾಮಯ್ಯನವರು ವೇದಿಕೆ ಮೇಲೆನೆ ಹೇಳಿದ್ರು ಇಲ್ಲ ಪ್ರಮೋಷನ್ ಸ್ಟಾಪ್ ಮಾಡ್ತಾ ಇದ್ದೀವಿ ಅಂತ ಮಾಡ್ತಾ ಇಲ್ಲ ನಾನು ಎಷ್ಟ್ ಸರಿ ಅಂತ ಹೋಗಿ ಕೇಳೋದು ಏನ್ ಮಾಡ್ಲಿ ನಾನು ಅಂತ ಅಸಹಾಯಕತೆ ತೊಳ್ಕೊತಾರೆ ಪಾಪ ಅವರು ಮಾತಾಡುವಾಗ ಬಹುಶಃ ದುಃಖ ಬರ್ತದ ಅವ್ರಿಗೆ ನನ್ನ ಜಾತಿ ಸಮುದಾಯದ ಒಬ್ಬ ಮಾಜಿ ಸಚಿವನನ್ನ ಈ ರೀತಿ ಹೀನ ಪರಿಸ್ಥಿತಿಗೆ ತಳ್ಬಿಟ್ರಲ್ರಿ ನೀವು ಸಿದ್ದರಾಮಯ್ಯವರೇ ಇದು ಸಮಸ್ತ ಕರ್ನಾಟಕದ ನಲವತ್ತು ಲಕ್ಷ ಜನ ಮಾದಿಗರಿಗೆ ಮಾಡ್ತಾ ಇರೋದು ಅವಮಾನ ಕಂಡ್ರಿ ನೀವು ಸಿದ್ದರಾಮಯ್ಯ ನನ್ನ ಸಮುದಾಯದ ಒಬ್ಬ ಮಾಜಿ ಸಚಿವನನ್ನ ನಿಮ್ಮ ಮನೆ ಮುಂದೆ ಭಿಕ್ಷೆ ಬೇಡುವ ಮಟ್ಟಿಗೆ ನಿಲ್ಸ್ಕೊಂಡ್ರೇನ್ರಿ ಆಂಜನೇಯವ್ರು ಹೇಳ್ತಾರೆ ನನ್ನ ಕೈಲಿ ಏನಾಗ್ತದೆ ನನ್ಗೆ ಹೌದು ನನಗೆ ಮಾತು ಕೊಟ್ಟರು ಪ್ರಮೋಷನ್ ಸ್ಟಾಪ್ ಮಾಡ್ತೀನಿ ಅಂತ ಮುಖ್ಯಮಂತ್ರಿಗಳೇ ಹೇಳಿದ್ರು ಅಂತ ಮುಖ್ಯಮಂತ್ರಿಗಳೇ ನಿಮಗೆ ಮೂರು ಸಾರಿ ನಾವು ಭೇಟಿಯಾಗಿದ್ದೀವಿ ಒಂದು ಸಾರಿ ಭೇಟಿಯಾದಾಗ ಇಲ್ಲ ನಾವು ಬಡ್ತಿಗಳನ್ನ ಸ್ಟಾಪ್ ಮಾಡ್ತಾ ಇದೀವಿ ಯಾರು ಹೇಳಿದ್ ನಿಮ್ಗೆ ಸುಳ್ಳು ಯಾಕೆ ಹೇಳ್ತಾ ಇದ್ರಿ ಯಾವ್ದಾದ್ರು ಸುಳ್ಳುಗಳನ್ನ ನಂಬ್ಕೊಂಡ್ ಬರಬೇಡಿ ಪ್ರಮೋಷನ್ ಸ್ಟಾಪ್ ಮಾಡಿದೀವಿ ನಾವು ಅಂತ ಮುಖ್ಯಮಂತ್ರಿಗಳೇ ನೀವೇ ನನಗೆ ಖುದ್ದಾಗಿ ಹೇಳದ್ರಿ ಮತ್ತೊಂದ್ಸರಿ ದೊಂಡರದ ಈ ದೇಶದ ಒಬ್ಬಳ ಬಹಳ ದೊಡ್ಡ ನಾಯಕರಾದಂತ ನಮ್ಮ ಸಮುದಾಯದ ದೊಡ್ಡ ನಾಯಕರು ಮಂದಕೃಷ್ಣ ಮಾದಿಗ ಅವರು ಅವರ ಜೊತೆ ಬಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯವರೇ ನಿಮ್ಮನ್ನ ಭೇಟಿ ಮಾಡಿದ್ವಿ ಆಗ ನೀವು ಹೇಳಿದ್ರಿ ಮತ್ತೆ ಹೇಳಿದಲ್ಲ ನಮ್ಮ ಮುಂದೆ ನಾಟಕ ಆಡಿದ್ರಿ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್ ಅವರು ಮತ್ತೆ ನಿಮ್ಮ ಡಿಪಾರ್ಟ್ಮೆಂಟ್ ನ ಸೆಕ್ರೆಟರಿ ಅತಿಕ್ ಅವರು ಮತ್ತೆ ರಾಮಯ್ಯ ಅನ್ನುವಂತ ಸೆಕ್ರೆಟರಿ ಅವರು ಮೂರು ಜನ ಕರೆಸಿ ನೋಡಿ ನಾನು ಈಗಲೇ ಮೀಟಿಂಗ್ ಮಾಡ್ತೀನಿ ಮೀಟಿಂಗ್ ಡಿಸಿಷನ್ ಮಾಡ್ತೀವಿ ನಾವು ಬಡ್ತಿಗಳನ್ನ ಸ್ಟಾಪ್ ಮಾಡ್ತೀವಿ ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೇ ನಮ್ಮ ಮುಂದೆ ನೀವು ಹೇಳಿದ್ದಿದ್ರು ಒಬ್ಬ ಮುಖ್ಯಮಂತ್ರಿ ಅದಾದ ನಂತರ ಆಂಜನೇಯರು ನಿಮ್ಮನ್ನು ಭೇಟಿ ಮಾಡ್ತಾರೆ ಸಿದ್ದರಾಮಯ್ಯವರೇ ಒಂದು ರಾಜ್ಯದ ಮುಖ್ಯಮಂತ್ರಿ ಅದರಲ್ಲೂ ಕೂಡ ಕರ್ನಾಟಕದಂತಹ ಒಂದು ಬಹುದೊಡ್ಡ ಘನತೆಯ ರಾಜ್ಯ ಇದು ಗೌರವದ ರಾಜ್ಯ ಅಕ್ಕಪಕ್ಕದ ರಾಜ್ಯಗಳು ನಮ್ಮ ರಾಜ್ಯಗಳಿಗೆ ಬರ್ತಾರೆ ಇಲ್ಲಿದ್ರೆ ನಿಮ್ದೆ ಬದುಕಬಹುದು ಅಂತ ಇಂತ ಒಂದು ರಾಜ್ಯದ ಮುಖ್ಯಮಂತ್ರಿಯಾಗಿ ಯಗಚ್ಚಿತ್ ಸುಳ್ಳನ್ನ ಹೇಳ್ಬೋದಾ ನಿಮ್ಮ ಬಾಲಂಗೋಚಿಗಳಿಗೋಸ್ಕರ ಆ ಎಚ್ ಸಿ ಮಾದೇವಪ್ಪ ಏನೋ ಪ್ರಿಯಾಂಕ ಖರ್ಗೆ ಪರಮೇಶ್ವರ್ ಅವ್ರಿಗೋಸ್ಕರ ನೀವು ನಲವತ್ತು ಲಕ್ಷಕ್ಕೂ ಹೆಚ್ಚು ಇರುವಂತಹ ಮಾದಿಗರಿಗೆ ಸುಳ್ಳು ಹೇಳ್ತೀರಲ್ಲ ಸುಳ್ಳು ಕೋರ ಸಿದ್ದರಾಮಯ್ಯ ನೋಸ್ಕಾರ ಸಿದ್ದರಾಮಯ್ಯ ನಯವಂಚಕ ಸಿದ್ದರಾಮಯ್ಯ ನಿಮ್ಗೆ ಸ್ವಲ್ಪ ಏನಾದ್ರೂ ಗೌರವ ಮಾನ ಮರ್ಯಾದೆ ಬೇಡ ಒಬ್ಬ ಮುಖ್ಯಮಂತ್ರಿಯಾಗಿ ಒಬ್ಬ ಮುಖ್ಯಮಂತ್ರಿಯಾಗಿ ಸುಳ್ಳು ಹೇಳ್ತಾರೆ ಯಾರಾದ್ರೂ ವೇದಿಕೆ ಮೇಲೆ ಸಾರ್ವಜನಿಕವಾಗಿ ನಲವತ್ತು ಲಕ್ಷ ಮಾನಿಗರನ್ನ ವಂಚಿಸ್ತಾ ಇದ್ದೀರಲ್ಲ ಒಂದು ಕೆಲಸ ಮಾಡಿ ಮಿಸರ್ ಸಿದ್ದರಾಮಯ್ಯ ಹೋಗಿ ಆ ಜಗಜೀವನ್ ರಾಮ್ರವರ ಪ್ರತಿಮೆ ಇದೆಯಲ್ಲ ವಿಧಾನಸೌಧದ ಹಿಂಭಾಗದಲ್ಲಿ ಹಿಂಭಾಗದ ಡೋರ್ನಲ್ಲಿ ಆ ಹಿಂಭಾಗದಲ್ಲಿ ಹೋದಾಗ ಜಗಜೀವನ್ ರಾಮ್ರವರ ಪ್ರತಿಮೆಯ ಆ ಪಾದಗಳನ್ನ ಹಿಡ್ಕೊಂಡು ಜಗಜೀವನ್ ರಾಮ್ ರವರ ಪಾದಗಳನ್ನ ಹಿಡ್ಕೊಂಡು ಕ್ಷಮಿಸಿ ಬಿಡಿ ಆ ಜಗಜೀವನ್ ರಾಮ್ ಸರ್ ನಾನು ನಿಮ್ಮ ಜನ್ಮ ದಿನಾಚರಣೆಯ ಸಂದರ್ಭದಲ್ಲಿ ನಾನು ಕರ್ನಾಟಕದ ಸಮಸ್ತ ನಲವತ್ತು ಲಕ್ಷ ಜನ ಮಾದಿಗರಿಗೆ ಪ್ರಮೋಷನ್ ಮಾಡ್ತಾ ಇಲ್ಲ ಅಂತ ಸುಳ್ಳು ಹೇಳಿದ್ದೀನಿ ಹಾಗಾಗಿ ನನ್ನನ್ನು ದಯಮಾಡಿ ಕ್ಷಮಿಸಿ ಅಂತ ಜಗಜೀವನ್ ರಾಮ್ರವ್ರ ಹತ್ರ ಪಬ್ಲಿಕ್ ಆಗಿ ಕ್ಷಮೆ ಕೇಳ್ಬಿಡಿ ನಾವು ಬಿಟ್ಬಿಡ್ತೀವಿ ಹೋರಾಟ ನಿಮಗಂತೂ ಕೂಡ ತಾಯಿ ಹೃದಯ ಇಲ್ಲ ಸನ್ಮಾನ್ಯ ಸಿದ್ದರಾಮಯ್ಯವರೇ ತಾವು ತಾಲೂಕ್ ಬೋರ್ಡ್ ಮೆಂಬರ್ ಆದಾಗಲಿಂದ ಇಲ್ಲಿವರೆಗೂ ಮಾದಿಗ ಸಮುದಾಯ ನಿಮ್ಮನ್ನ ಹಿಡಿದು ತಾಯಿ ಅಂತ ಪೋಷಣೆ ಮಾಡಿದೆ ನೀವು ಆ ತಾಯಿ ಸಮುದಾಯದ ಋಣವನ್ನು ತೀರಿಸಬೇಕಾದರೂ ತಾಯಿಗೆ ದ್ರೋಹ ಮಾಡ್ತಾ ಇದ್ದೀರಿ ಇವತ್ತು ಸುಳ್ಳು ಹೇಳ್ತಾ ಇದ್ದೀರಿ ಪ್ರಮೋಷನ್ ಮಾಡ್ತಾ ಇಲ್ಲ ಅಂತ ವೇದಿಕೆ ಮೇಲೆ ನಿಂತ್ಕೊಂಡು ಹೇಳಿ ಇವತ್ತು ನೂರಾರು ಸಾವಿರಾರು ಪ್ರಮೋಷನ್ಗಳನ್ನ ಮಾಡ್ತಾ ಇದ್ದೀರಲ್ಲ ನೀವೇ ಸಾಧಿಸ್ತೀರಿ ಮುಂದಿನ ಚುನಾವಣೆಯಲ್ಲಿ ಈ ನನ್ನ ಸಮುದಾಯ ನಿಮ್ಮನ್ನು ಎಷ್ಟು ತುಚ್ಛವಾಗಿ ನೋಡುತ್ತೆ ನಿಮ್ಮ ಪಕ್ಷದವ್ರನ್ನ ನಮ್ಮ ಏರಿಯಾಗಳಿಗೆ ಖಂಡಿತ ಪ್ರವೇಶ ಮಾಡಕ್ ಬಿಡ್ತಾರ ಏನು ಕರ್ನಾಟಕದ ನಲವತ್ತು ಲಕ್ಷ ಜನ ಮಾಲಿಗರು ಸತ್ತೋಗಿದ್ದಾರೆ ಅಸಹಾಯಕರಾಗಿದ್ದಾರೆ ನಮ್ಮ ಗುಲಾಮ್ ರೋಧ ತಿಳ್ಕೊಂಡಿದೀರಿ ಸಿದ್ದರಾಮಯ್ಯ ಈಗ ನೋಡಿದ್ರೆ ಆರ್ ಬಿ ತಿಮ್ಮಾಪುರ ಮತ್ತೆ ಕೆ ಎಚ್ ಮುನಿಯಪ್ಪನ ಬಿಟ್ಟು ನಿಮ್ಗಂತೂ ಇದಿಲ್ಲ ಆ ಇಲ್ಲ ಬಿಡಿ ಆ ಹಿಂಭಾಗಲಿಂದ ನಮ್ಮ ಒಂಬತ್ತನೇ ತಾರೀಕು ಸಮಾವೇಶಕ್ಕೆ ಜನ ಬರಬಾರ್ದು ಸಪೋರ್ಟ್ ಆಗಬಾರ್ದು ಬಂಧುಗಳೇ ನಾವು ಬೆಂಗಳೂರಿನ ಕಾರ್ಯಕ್ರಮಕ್ಕೆ ಏನೋ ಅನುಮತಿಯನ್ನ ಕೇಳಿ ಪತ್ರ ಬರೆದಿರೋದು ಎರಡು ತಿಂಗಳ ಹಿಂದೆ ಯಾಕಂದ್ರೆ ಕೊನೆಗೆ ಏನಾದರೂ ಈ ತರ ಕಿತಾಪತಿ ಮಾಡ್ತಾರೆ ಅನ್ಕೊಂಡೇನೆ ಡಿ ಸಿ ಪಿ ಬೆಂಗಳೂರಿಗೆ ಎರಡು ತಿಂಗಳ ಹಿಂದೆ ಪತ್ರ ಬರ್ತಿದ್ವಿ ಒಂಬತ್ತನೇ ತಾರೀಕು ಜೂನು ಬೆಂಗಳೂರಲ್ಲಿ ಈ ತರದೊಂದು ಪ್ರತಿಭಟನೆ ಇದೆ ಇಲ್ಲಿವರೆಗೂ ಪರ್ಮಿಷನ್ ಕೊಟ್ಟಿಲ್ಲ ನೋಡಿ ಈ ಸರ್ಕಾರದ ಏನು ತಾಕತ್ ಎಷ್ಟಿದೆ ನೋಡಿ ಈ ಸರ್ಕಾರ ತಾಕತ್ ನಮ್ಮ ಮೇಲೆ ಅಕ್ಷರಶಃ ನಮ್ಮ ಹೋರಾಟಗಾರರ ಮೇಲೆ ಸರ್ಕಾರವೇ ಯುದ್ಧಕ್ಕೆ ನಿಂತು ಬಿಟ್ಟಿದೆ ಒಂಬತ್ತನೇ ತಾರೀಕು ಈ ಕಾರ್ಯಕ್ರಮಕ್ಕೆ ಜನ ಬರಬಾರ್ದು ಅಂತ ಅರ್ಬಿ ತಿಮ್ಮಾಪುರ ಮತ್ತೆ ಕೆ ಎಚ್ ಮುನಿ ಜೊತೆ ಮಾತಾಡಿ ಅವ್ರ ಮೂಲಕ ಎಲ್ಲ ಜಿಲ್ಲೆಗಳಿಗೂ ಕೂಡ ಫೋನ್ ಮಾಡಿ ಮುಖ್ಯ ಮುಖಂಡಗಳನ್ನ ಲೀಡರ್ಗಳನ್ನ ಎದುರಿಸ್ತಾ ಇದ್ದಾರೆ ಇನ್ನ ನಾನು ತುಂಬಾ ರೆಸ್ಪೆಕ್ಟ್ ಮಾಡುವಂತ ಆಂಜನೇಯ ಅವ್ರಿಗೆ ಇಷ್ಟ ಇರಲಿಲ್ಲ ಇಷ್ಟ ಇರಲಿಲ್ಲ ಬಲವಂತವಾಗಿ ಇಡೀ ಸ್ಟೇಟ್ ಟೂರ್ ಮಾಡಿಸಿದಾರೆ ಏನಕ್ಕೆ ಅಂತಂದ್ರೆ ನಾವು ಯಾವ ಯಾವ ಜಿಲ್ಲೆಗಳಿಗೆ ಭೇಟಿ ಕೊಟ್ಟು ಹೋರಾಟದ ಕಾವನ್ನ ಆಪ್ಸಿದೀವಿ ಸರ್ಕಾರದ ವಿರುದ್ಧ ನಡೆಯುವಂತಹ ಜೂನ್ ಒಂಬತ್ತನೇ ತಾರೀಕಿನ ಸಮಾವೇಶದಲ್ಲಿ ಲಕ್ಷ ಲಕ್ಷ ಜನ ಭಾಗವಹಿಸುವಂತಹ ಒಂದು ವಾತಾವರಣವನ್ನು ನಿರ್ಮಾಣ ಮಾಡಿದೀವಿ ಅದೆಲ್ಲವನ್ನು ಕೂಲ್ ಮಾಡ್ಕೊಂಡ್ ಬರೋದಕ್ಕೆ ಅಂದ್ರೆ ಪತ್ರಿಕಾಗೋಷ್ಠಿ ನಡೆಸಿ ಎಚ್ ಆಂಜನೇಯರ ಮೂಲಕ ಕೇಳಿಸೋದು ಸರ್ಕಾರ ನ್ಯಾಯಯುತ ಕೆಲಸ ಮಾಡ್ತಾ ಇದೆ ಸಮೀಕ್ಷೆ ನಡೀತಾ ಇದೆ ಒಳ ಜಾರಿ ಆಗುತ್ತೆ ಯಾಕೆ ಇವರು ಪ್ರತಿಭಟನೆ ಅಂತ ಅಂತ ಅಸಹಾಯಕ ಪರಿಸ್ಥಿತಿಗೆ ನನ್ನ ಸಮುದಾಯದ ನಾಯಕನನ್ನ ತಳ್ಬೋದಾ ನೀವು ಅವರೊಬ್ಬರು ಮಾಜಿ ಮಾಜಿ ಮಂತ್ರಿಗಳು ನನ್ನ ಸಮುದಾಯ ಅಪಾರವಾಗಿ ಗೌರವಿಸುವಂತಹ ಏಕೈಕ ವ್ಯಕ್ತಿ ಅಂತಂದ್ರೆ ಅದು ಆಂಜನೇಯ ಅವರು ಆ ಆಂಜನೇಯವ್ರನ್ನ ನೀವು ದುರ್ಬಳಕೆ ಮಾಡಿಕೊಂಡು ಇಡೀ ರಾಜ್ಯದ ಎಲ್ಲ ಜಿಲ್ಲೆಗಳಿಗೆ ಅವ್ರನ್ನ ಕಳಿಸಿ ಅವ್ರ ಕೈಲಿ ಪ್ರೆಸ್ಪೀಟ್ ಮಾಡಿಸಿ ನಮ್ಮ ಹೋರಾಟದ ಕಾವನ್ನು ತಗ್ಸುವಂತ ಕೆಲಸವನ್ನ ಸರ್ಕಾರ ಮಾಡುತ್ತೆ ಅಂದ್ರೆ ಇನ್ನೆಂಥ ಅಸಹಾಯಕ ಸರ್ಕಾರ ರಣ ಹೇಳಿ ಸರ್ಕಾರ ಇನ್ನೆಷ್ಟು ಶಕ್ತಿಹೀನ ಸರ್ಕಾರ ನಿಮ್ದು ನಮ್ಮ ಒಂದು ಹೋರಾಟವನ್ನ ನ್ಯಾಯಯುತವಾಗಿ ಕಾನೂನುಬದ್ಧವಾಗಿ ಎದುರಿಸೋದಕ್ಕೆ ಸಾಧ್ಯ ಅಂದ್ರೆ ನಮ್ಮನ್ನ ಅರೆಸ್ಟ್ ಮಾಡಿಸ್ತೀರಿ ಯಾರೋ ನಾಲ್ಕು ಜನ ಗುಂಡಾಗಳಿಗೆ ಕುಡ ಕುಡುಕರು ಬಂದು ನಮ್ಮ ಮೇಲೆ ಕಲ್ತುರ್ತೀವಿ ಅಂತ ಗಲಾಟೆ ಮಾಡಿಸ್ತೀರಿ ಅವರನ್ನ ಅರೆಸ್ಟ್ ಮಾಡಲ್ಲ ನಮ್ಮನ್ನೇ ಅರೆಸ್ಟ್ ಮಾಡ್ತೀರಿ ಮತ್ತೆ ನೆಕ್ಸ್ಟ್ ಡೇ ಆಯ್ತು ಒಂದು ದಿವಸ ಪೆಂಡಿಂಗ್ ಬಿಟ್ಟು ನೆಕ್ಸ್ಟ್ ಡೇ ನಾವು ನ್ಯಾಯಯುತವಾಗಿ ಹೊರಟ್ರೆ ಅರೆ ಸೇನಾ ಪಡೆಯನ್ನ ಬಳಸ್ತೀರಿ ನಮ್ಮನ್ನ ತಡೆಯೋದಕ್ಕೆ ಜಗದೆ ನಾವು ಬೀದಿಗಿಳಿದಾಗ ಕೊನೆಗೆ ಡಿ ಸಿ ಹತ್ರ ನಾವು ದೂರ ಕೊಟ್ಟು ಬಂದ್ರೆ ಎಚ್ ಸಿ ಮಾದೇವಪ್ಪನ ಮೇಲೆ ಸ್ವತಃ ಎಚ್ ಸಿ ಮಾದೇವಪ್ಪನೇ ನೇರವಾಗಿ ಹೋಗಿ ಡಿ ಸಿ ಮತ್ತೆ ಪೊಲೀಸ್ ಕಮಿಷನರ್ನ ಕೂಸ್ಕೊಂಡು ಮೀಟಿಂಗ್ ಮಾಡ್ತಾರೆ ಪೊಲೀಸ್ನವ್ರ ಮೇಲೆ ಏನು ಕ್ರಮ ತಗೋಬೇಡಿ ಅಂತ ಇಷ್ಟು ಇಷ್ಟು ಗುಂಡ ಬರ್ತಾನೆ ನಾನು ಈ ನಾಡಿನ ಬುದ್ಧಿವಂತರು ಪ್ರಗತಿಪರರು ಚಿಂತಕರು ಸಾಹಿತಿಗಳು ಹೋರಾಟಗಾರರು ಅದು ಇದು ಏನೇನು ಮಣ್ಣು ಮಸಿ ಬಿರ್ದು ಕಂಡಿದಾರಲ್ಲ ಉತ್ತರ ಪ್ರದೇಶ ನೋಡ್ರಿ ಎಂತ ಗುಂಡ ರಾಜ್ಯ ದೆಹಲಿ ನೋಡ್ರಿ ಎಂತ ಗುಂಡ ರಾಜ್ಯ ಮೋದಿ ನೋಡ್ರಿ ಎಂತ ಗುಂಡ ರಾಜ್ಯ ಅಂತ ಮಾತಾಡ್ತೀರಿ ಮಾತಾಡಿ ಸತ್ಯ ಇದೆ ಅದರಲ್ಲಿ ಆದ್ರೆ ಕರ್ನಾಟಕದ ಗುಂಡ ರಾಜ್ಯದ ಬಗ್ಗೆ ಯಾಕೆ ಮಾತಾಡ್ತಾ ಇಲ್ಲ ನೋಡ್ರಿ ಕರ್ನಾಟಕದಲ್ಲಿ ಎಷ್ಟು ಕೊಲೆಗಳಾಗ್ತಾ ಇದಾವೆ ಎಷ್ಟು ಕೊಲೆಗಳಾಗ್ತಾ ಇದಾವೆ ನೋಡ್ರಿ ಕರ್ನಾಟಕದಲ್ಲಿ ದಲಿತರು ಮುಸಲ್ಮಾನರು ಅವ್ನು ಯಾರೋ ಒಬ್ಬರು ಓಡಿಸಿ ಇಟ್ಟು ಸತ್ತೋಗಿಟ್ರೆ ಅವ್ರ ಮನೆಗೆ ಓಡೋಗಿ ಇಪ್ಪತ್ತೈದು ಲಕ್ಷ ಕೊಟ್ಟು ಬರ್ತಾರೆ ಸರ್ಕಾರದವರು ಅಮಾಯಕ ದಲಿತರು ಅಮಾಯಕ ಮುಸಲ್ಮಾನ ಕೇಳೋನೇ ಗತಿ ಇಲ್ವಲ್ರಿ ಈ ಗುಂಡ ರಾಜ್ಯ ಅಲ್ವೇನ್ರಿ ಇದು ಇಂತಹ ಒಂದು ಗೂಂಡ ರಾಜ್ಯ ಇವತ್ತು ನಮ್ಮ ಹೋರಾಟವನ್ನ ಹತ್ತಿಕ್ಕದ ಹೊಟ್ಟಿದೆ ಮಾದಿಗರ ಹೋರಾಟ ಅಸ್ಪೃಶ್ಯರ ಹೋರಾಟ ಚಪ್ಪಲಿ ಒಲೆ ಸಮುದಾಯ ಹೇಲೆತ್ತುವ ಸಮುದಾಯ ಕಸ ಗುಡಿಸುವ ಸಮುದಾಯ ಈ ಇಡೀ ರಾಜ್ಯವನ್ನ ಒಂದು ತಾಯಿತನದಿಂದ ಕಾಪಾಡ್ತಾ ಇರುವಂತಹ ಸಮುದಾಯ ಈ ಸಮುದಾಯ ಜೂನ್ ಒಂಬತ್ತನೇ ತಾರೀಕು ಬೆಂಗಳೂರಿನಲ್ಲಿ ಸಮಾವೇಶ ಮಾಡುದು ಕೊಟ್ರೆ ನಿಮ್ಮ ಸರ್ಕಾರದ ಚೇಲಾಗಳು ಕೆ ಎಚ್ ಪುನಿಯಪ್ಪ ಮತ್ತು ಆರ್ ಬಿ ತಿಮ್ಮಾಪುರನ್ನ ಬಿಟ್ಟು ಎಲ್ಲ ಹೋರಾಟಗಾರರಿಗೆ ಫೋನ್ ಮಾಡಿಸೋದು ಮತ್ತೆ ಇಷ್ಟು ಮೂವತ್ತೈದು ವರ್ಷಗಳಿಂದ ಒಳ ಮೀಸಲಾತಿ ಹೋರಾಟ ಹೋರಾಟವನ್ನ ಬಹಳ ಬದ್ಧತೆಯಿಂದ ಕಟ್ಕೊಂಡು ಬಂದಿದ್ದಂತಾಗ ನನ್ನ ಸಮುದಾಯದ ಹಿರಿಯರು ಕೆಲವರು ಇದ್ದಾರೆ ಅವ್ರನ್ನ ಕಾಂಗ್ರೆಸ್ ಪಕ್ಷಕ್ಕೆ ಸೇರಿಸ್ಕೊಂಡ್ಬಿಟ್ಟು ಅವ್ರ ಕೈಲಿ ಬ್ರೋಕರ್ ಗಿರಿ ಮಾಡಿಸ್ತಾ ಇದ್ದೀರಲ್ರಿ ಮಿಸ್ಟರ್ ಸಿದ್ದರಾಮಯ್ಯನವರೇ ನಮ್ಮ ಸಮುದಾಯದ ಒಳ ಮೀಸಲಾತಿ ಹೋರಾಟಗಾರರು ಕೆಲವರು ಇದಾರೆ ಬ್ರೋಕರ್ ಗಳಾಗ್ಬಿಡಿದ್ರೆ ಇವತ್ತು ಕಾಂಗ್ರೆಸ್ಗೆ ಅವರು ಏಯ್ ಸರ್ಕಾರ ಒಳ್ಳೆ ಕೆಲಸ ಮಾಡ್ತಾ ಇದೆ ಅಂತ ಎರಡು ತಿಂಗಳು ಮತ್ತೆ ಎಕ್ಸ್ಟೆನ್ಷನ್ ತಗೊಂಡಿದಿರಲ್ಲ ಯಾವ ಪುರುಷಾರ್ಥಕ್ಕಪ್ಪ ಏನಕ್ಕೆ ಎರಡು ತಿಂಗಳು ಎಕ್ಸ್ಟೆನ್ಷನ್ ನಮ್ಮನ್ನ ಕೂರಿಸ್ಕೊಡ್ರಿ ನಮ್ಮ ಲೀಗಲ್ ಟೀಮ್ ಬರುತ್ತೆ ಕೇವಲ ಒಂದೇ ಒಂದು ದಿವಸದಲ್ಲಿ ಈ ದತ್ತಾಂಶವನ್ನ ಹೆಂಗೆ ತೆಗಿಬಹುದು ಲೀಗಲ್ ಆಗಿ ನಿಮ್ಮ ಲೀಗಲ್ ಡಿಪಾರ್ಟ್ಮೆಂಟ್ ನ ನಿಮ್ಮ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ನ ಕೂರಿಸ್ಕೊಳ್ಳಿ ನೀವು ಮುಖ್ಯಮಂತ್ರಿಗಳು ಕೂತ್ಕೊಳ್ಳಿ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಕೂರಿಸ್ಕೊಳ್ಳಿ ನಿಮ್ಮ ಆಯೋಗದ ಅಧ್ಯಕ್ಷರನ್ನೇ ಕೂರಿಸ್ಕೊಳ್ಳಿ ಕೆಪಿಎಸ್ ಸಿ ಕೂರಿಸ್ಕೊಳ್ಳಿ ದತ್ತಾಂಶ ತೆಗಿಯೋದು ಹೆಂಗೆ ಅಂತ ಒಂದು ಗಂಟೆಯಲ್ಲಿ ಹೇಳ್ಕೊಡ್ತೀವಿ ಒಂದೇ ಒಂದು ಅವರ್ ಅಲ್ಲಿ ಹೇಳ್ಕೊಡ್ತೀವಿ ನಮಗೆ ಗೊತ್ತಿದೆ ಒಂದು ಗಂಟೆಯಲ್ಲಿ ಹೆಂಗೆ ತೆಗಿಬೇಕು ಅಂತ ಆರು ತಿಂಗಳು ನಿಮಗೆ ದತ್ತಾಂಶ ತೆಗೆಯೋದಕ್ಕೆ ಅವ್ನವರ್ ವರದಿ ಇಲ್ವಾ ಸದಾಶಿವ ಆಯೋಗದ ವರದಿ ಇಲ್ವಾ ಕಾಂತರಾಜ ಆಯೋಗದ ವರದಿ ಇಲ್ವಾ ಮತ್ತಿ ಇನ್ನೊಂದೇ ಮಾಧುಸ್ವಾಮಿ ಆಯೋಗದ ವರದಿ ಇಲ್ವಾ ಈ ನಾಲ್ಕು ಆಯೋಗಗಳು ಹೇಳುವಂತಹ ಈ ಕರ್ನಾಟಕದ ಸಮಸ್ತ ಜಾತಿಗಳ ಸಾಮಾಜಿಕ ಪರಿಸ್ಥಿತಿ ಆರ್ಥಿಕ ಪರಿಸ್ಥಿತಿ ಔದ್ಯೋಗಿಕ ಪರಿಸ್ಥಿತಿ ಶಿಕ್ಷಣದ ಗುಣಮಟ್ಟ ಉದ್ಯೋಗದ ಪರಿಮಾಣ ಇದೆಲ್ಲವನ್ನು ಜನಸಂಖ್ಯೆ ಎರಡ್ ಸಾವಿರದ ಹನ್ನೊಂದರ ಜನಸಂಖ್ಯೆಗೆ ನೀವು ಆಡಪ್ ಮಾಡಿದ್ರೆ ಅದರಿಂದ ಅವರೇಜ್ ತೆಗೆದ್ರೆ ಅದೇ ಅಲ್ವೇನ್ರಿ ದತ್ತಾಂಶ ದತ್ತಾಂಶಕ್ಕೆ ಏನ್ರಿ ಸುಪ್ರೀಂ ಕೋರ್ಟ್ ಹೇಳಿದ್ದು ದತ್ತಾಂಶವನ್ನು ಲಭ್ಯವಿರುವ ದತ್ತಾಂಶ ಲಭ್ಯ ಇದೆ ನಾಲ್ಕು ಆಯೋಗಗಳಿದಾವೆ ಎರಡ್ ಸಾವಿರದ ಹನ್ನೊಂದರ ಸೆನ್ಸಸ್ ಇದೆ ಮತ್ತೆ ಕೆಪಿಎಸ್ ಇದ ದತ್ತಾಂಶಗಳಿದ್ದಾವೆ ಇದೆಲ್ಲವನ್ನು ಅವರೇಜ್ ಆಗಿ ತೆಗೆದ್ರೆ ದತ್ತಾಂಶ ಅದೇನೇ ದತ್ತಾಂಶ ಅದನ್ನ ಇಟ್ಕೊಂಡು ಮಧ್ಯಂತರ ವರದಿನಲ್ಲಿ ನೀವು ಒಳಭಿಸ್ತಾಪಿಯನ್ನು ಜಾರಿಗೊಳಿಸಿ ಮತ್ತೆ ಮುಂದಿನ ಜಾತಿ ಜನಸಂಖ್ಯೆಗೆ ಅನುಗುಣವಾಗಿ ಬರುವಂತಹ ಪರ್ಸೆಂಟೇಜ್ ಮೇಲೆ ಈ ಒಂದು ಮೀಸಲಾತಿ ಪ್ರಮಾಣವನ್ನ ಮತ್ತೆ ಬದಲು ಮಾಡ್ತೀವಿ ಅಂತ ಒಂದು ಕಂಡೀಷನ್ ಹಾಕೊಳ್ಳಿ ಯಾವ ಯಾವ ಕೋರ್ಟ್ ತರುತ್ತ ನೋಡಿ ಬರ್ತೀನಿ ನಾವು ಈ ದೇಶದ ಯಾವ ಕೋರ್ಟ್ ನಿಮ್ಮ ಡಿಸಿಷನ್ ಡಿನೈ ಮಾಡ್ತೇನೆ ನಾನು ನೋಡ್ತೀನಿ ಸುಮ್ಮನೆ ಸುಳ್ಳು ಹೇಳ್ಕೊಂಡು ಕೋರ್ಟ್ ಅದು ಇದು ಅಂತ ನೆಪ ಹೇಳ್ಕೊಂಡು ಆರು ತಿಂಗಳಿಂದ ಸತತವಾಗಿ ಹತ್ತು ತಿಂಗಳಾಯ್ತು ಏನೋ ಆಗಸ್ಟ್ ಒಂದನೇ ತಾರೀಕು ಸುಪ್ರೀಂ ಕೋರ್ಟ್ ಆದೇಶ ಬಂದಿದ್ದು ಹತ್ತು ತಿಂಗಳಾಯ್ತು ತೆಲಂಗಾಣದಲ್ಲಿ ಆಗೋಯ್ತು ಒಂದೇ ತಿಂಗಳಿಗೆ ಆಂಧ್ರದಲ್ಲಿ ಆಗೋಯ್ತು ಒಂದೇ ತಿಂಗಳಿಗೆ ಕರ್ನಾಟಕದವರಿಗೆ ಹತ್ತು ತಿಂಗಳು ಬೇಕೇನ್ರಿ ಇಷ್ಟು ದಡ್ರೇನ್ರಿ ನೀವು ಈ ಸರ್ಕಾರದ ಅಧಿಕಾರಿಗಳು ಅಷ್ಟು ದಡ್ರಿದಾರ ದತ್ತ ತೆಗಿತಾರೆ ಆಗತ್ತೆ ಕರ್ನಾಟಕದ ಪೊಲೀಸು ಕರ್ನಾಟಕದ ಕಾನೂನು ಇಲಾಖೆ ಕರ್ನಾಟಕದ ಅಧಿಕಾರಿಗಳ ವರ್ಗದ ಕ್ಷಮತೆ ಕಮ್ಮಿ ಏನಲ್ಲ ಇದೆಲ್ಲವನ್ನ ಇಟ್ಕೊಂಡು ಮೋಸ ಮಾಡ್ತಾ ಇದ್ದೀರಿ ಅನ್ಯಾಯ ಮಾಡ್ತಾ ಇದ್ರಿ ಕೊನೆಯದಾಗಿ ನನ್ನ ಸಮುದಾಯದ ಸಚಿವ ಮಾಜಿ ಸಚಿವ ಆಂಜನೇಯವ್ರನ್ನ ಅಕ್ಷರಶಃ ಊರು ಊರು ಅಲಿಸ್ತಾ ಇದೀರಿ ನಿಮ್ಮ ಸರ್ಕಾರದ ಮಾನವನ್ನ ಕಾಪಾಡ್ಕೊಳ್ಳೋದಕ್ಕೆ ಬಂಧುಗಳೇ ಜೂನ್ ಒಂಬತ್ತನೇ ತಾರೀಕು ಬೆಂಗಳೂರಿನಲ್ಲಿ ಏನು ಮಹಾ ಸಂಘರ್ಷ ಸಮಾವೇಶ ನಡೆಯುತ್ತೆ ಇದಕ್ಕೆ ಲಕ್ಷ ಗಟ್ಟಲೆ ಜನ ಬರಬೇಕು ನೀವು ನಮ್ಮ ಅಳಿವು ಮತ್ತೆ ಉಳಿವಿನ ಪ್ರಶ್ನೆ ಇದಾಗಿದೆ ನಮ್ಮ ಅಳಿವು ಮತ್ತೆ ಉಳಿವಿನ ಪ್ರಶ್ನೆ ಇದಾಗಿದೆ ನಾವು ಈ ಹೋರಾಟದಲ್ಲಿ ಸೋಲ್ತೀವಿ ಅಂತಂದ್ರೆ ಅದು ನನ್ನೊಬ್ಬನ ಸೋಲಲ್ಲ ಯಾಕಂದ್ರೆ ನನ್ನೊಬ್ಬನ ಹೋರಾಟ ಅಲ್ಲ ನನ್ನೊಬ್ಬನ ಹೋರಾಟ ನನ್ನ ಕುಟುಂಬದಲ್ಲಿ ಇರ್ತದೆ ನನ್ನ ಸಮ್ಮಾನ್ಯ ನನ್ನ ಮಾನ ಮರ್ಯಾದೆ ಎಲ್ಲ ನನ್ನ ಕುಟುಂಬಕ್ಕೆ ಸಂಬಂಧಪಟ್ಟಿರ್ತದೆ ಈ ಹೋರಾಟ ಸಮಸ್ತ ಮಾದಿಗರ ಹೋರಾಟ ಈ ಹೋರಾಟದಲ್ಲಿ ನಾವು ಸೋತ್ರೆ ಖಂಡಿತವಾಗಲು ಕರ್ನಾಟಕದ ಮಾದಿದ್ರು ಸ್ವತಂಗ್ ಆಗ್ತದೆ ಗ್ರಾಮ ಸಹಾಯಕರು ಅಂಗನವಾಡಿ ಕಾರ್ಯಕರ್ತರು ಒಂದೇ ವಾರದಲ್ಲಿ ಸಮೀಕ್ಷೆ ಮಾಡ್ಕೊಡ್ತಾರೆ ಸುಮಾರು ಐವತ್ತೆಂಟು ಸಾವಿರ ಜನರನ್ನ ನೀವು ಬೀದಿಗಿಳಿಸಿದಿರಿ ಆ ಸರಿಯಾದ ಒಂದು ಆಪ್ನ ಡೆವಲಪ್ ಮಾಡಿದೆ ಆ ಒಂದು ಏನದು ಆ ಕೋರ್ ಕಮಿಟಿಯಲ್ಲಿ ಒಬ್ಬ ಮಾದಿಗರನ್ನ ಇಟ್ಕಳದೆ ಎಷ್ಟ್ರಿ ಅನ್ಯಾಯ ಮಾಡ್ತಾ ಇದ್ರಿ ಎಷ್ಟ್ರಿ ಅನ್ಯಾಯ ಮಾಡ್ತಾ ಇದ್ರಿ ಈ ಅನ್ಯಾಯವನ್ನು ಕೇಳೋದಕ್ಕೆ ಮಾದಿಗರು ಬೆಂಗಳೂರು ಹೊಟ್ರೆ ನಿಮ್ಮ ಆ ರಣಹೇಳಿ ಮಿನಿಸ್ಟರ್ ಯಾರತ ತಾ ಕೆ ಎಚ್ ಮುನಿಯಪ್ಪ ಅರ್ಬಿತಿ ಮಾಪೂರ್ ಇವ್ರ ಮೂಲಕ ಫೋನ್ ಗಳು ಮಾಡಿ ಬೆದರ್ಸ್ತಿರಲ್ರಿ ನೀವು ಒಂದು ಸರ್ಕಾರ ರೌಡಿ ಮಾಡ್ತದೇನ್ರಿ ಸರ್ಕಾರ ಇದು ರೌಡಿ ಸರ್ಕಾರ ನಿಮ್ಮದು ನಿಮ್ದು ರೌಡಿಗಳೇನ್ರಿ ನೀವು ಹೋರಾಟಗಾರರಿಗೆ ಫೋನ್ ಮಾಡಿ ಬೆದರ್ಸ್ತೀರೇನ್ರಿ ನೀವು ಮಿಸ್ಟರ್ ಕೆ ಎಚ್ ಸರ್ಕಾರದ ಬೂಟ್ ಟೆಕ್ ನೀವು ನಿಮ್ಮ ಪಕ್ಷದ ಗುಲಾಮಗಿರಿ ಮಾಡೋರು ನೀವು ಅರ್ಬಿತಿ ಮಾಪೂರ್ ಫೋನ್ ಗಳು ಮಾಡಿ ಹೋರಾಟಗಾರರಿಗೆ ಎದ್ತೀರೇನ್ರಿ ನೀವು ಜನ ಕರ್ಕೊಂಡ್ಬರ್ಬೇಡಿ ನಾಳೆ ದಿನ ನಮ್ಮ ಸರ್ಕಾರ ನಿಮ್ ಕೆಲಸಗಳನ್ನ ಮಾಡ್ಕೊಳ್ಳಲ್ಲ ಅಂತ ಪ್ರಶ್ನಲ್ಲ ಎದರ್ಸ್ತೀರೇನ್ರಿ ಮತ್ತೆ ದುಡ್ಡುಗಳು ಕೊಟ್ಟು ಕಾರ್ಯಕ್ರಮ ಮಾಡಿಸ್ತೀರಿ ಇಡೀ ಸರ್ಕಾರಕ್ಕೆ ಸರ್ಕಾರವೇ ಇವತ್ತು ನಮ್ಮ ಮೇಲೆ ಮುಗಿ ಬಿದ್ದಿದೆ ಇಡೀ ಸರ್ಕಾರಕ್ಕೆ ಸರ್ಕಾರವೇ ನಮ್ಮ ಮೇಲೆ ಬಿದ್ದಿದೆ ನಮ್ಮನ್ನ ತಡಿಬೇಕು ಅಂತ ಆದ್ರೆ ನಾವು ಗಟ್ಟಿಗರೇನಿದ್ದೀವಿ ಎದೆ ಗಟ್ಟಿ ಮಾಡ್ಕೊಂಡು ಹೊರಟಿದೀವಿ ಒಂಬತ್ತನೇ ತಾರೀಕು ಬೆಂಗಳೂರಿನಲ್ಲಿ ಕಾರ್ಯಕ್ರಮ ಆಗತ್ತೆ ಲಕ್ಷಾಂತರ ಜನ ಬರ್ತಾರೆ ಈ ಸರ್ಕಾರವನ್ನ ಪ್ರಶ್ನೆ ಮಾಡ್ತಾರೆ ನನ್ನ ಸಣ್ಣ ಮಲಿಯಪ್ಪ ಅವರು ಏನ ಬರಿದಾರೆ ಎಲ್ಲಾ ನಾಟಕ ಮಾಡ್ತಿದ್ದಾರೆ ಎಲ್ಲರ ದತ್ತಾಂಶ ಇದೆ ಇವಾಗ ಜಾರಿ ಮಾಡಿದ್ರೆ ಅದರ ಕ್ರೆಡಿಟ್ ಕ್ರಾಂತಿಕಾರಿ ಹೋರಾಟಗಾರ್ಗೋಗ್ ಅಪ್ಪ ಕ್ರೆಡಿಟ್ ನಮ್ಗೆ ಬೇಡ ಮಲಿಯಪ್ಪನವರೇ ನಮ್ಗೆ ಯಾವ ಕ್ರೆಡಿಟ್ ಬೇಡ ನನ್ನ ಸಮುದಾಯಕ್ಕೆ ನ್ಯಾಯ ಕೊಡ್ಲಿ ಸಾಕು ನನ್ನ ಸಮುದಾಯಕ್ಕೆ ನ್ಯಾಯ ಕೊಟ್ರೆ ಅದೇ ದೊಡ್ಡ ಕ್ರೆಡಿಟ್ ನಮ್ಗೆ ಯಾವ ಕ್ರೆಡಿಟ್ ಬೇಡ ಮತ್ತೆ ಯಾವತ್ತು ಬ್ಯಾಕ್ಲಾಗ್ ಸ್ಟಾಪ್ ಆಯ್ತು ಮತ್ತೆ ಹೊಸ ನೇಮಕಾದಿಗಳು ಸ್ಟಾಪ್ ಆಯ್ತು ಅಂದಾಗ ನಾನ್ ಮಾಡ್ಸಿದ್ದು ನಾನ್ ಮಾಡ್ಸಿದ್ದು ನಾನ್ ಮಾಡ್ಸಿದ್ದು ಅಂತ ಏನ ಲೆಟರ್ಗಳನ್ನ ಸೋಷಿಯಲ್ ಮೀಡ್ಯಾಗಳಲ್ಲಿ ಹಂಚ್ಕೊಂಡು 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 ಅದ್ ಕ್ರೆಡಿಟ್ ತಗೊಳಕ್ ನೋಡಿದ್ರಲ್ಲ ಅವ್ರಿಗೆ ಹೇಳ್ತೀವಿ ಬಡ್ತಿ ಸ್ಟಾಪ್ ಮಾಡಿಸ್ರಿ ಅದ್ರ ಕ್ರೆಡಿಟ್ ನೀವೇ ತಗೊಳ್ರಿ ಯಾಕ್ರಿ ಮಾತಾಡ್ತಾ ಇಲ್ಲ ಈಗ ನಮ್ಮ ಹೋರಾಟದಿಂದ ಯಾವುದೋ ಒಂದು ಫಲಿತಾಂಶ ಬಂದು ಕೂಡಲೇ ಅದು ನಂದು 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 ಅಂತ ಕ್ಲೈಮ್ ಮಾಡಕ್ ಬರ್ತಿರಲ್ಲ ಈಗ ಯಾಕೆ ಮಾತಾಡ್ತಾ ಇಲ್ಲ ನೀವ್ ಯಾರು ಬರ್ತಿ ಬಗ್ಗೆ ಈಗ ನಾಳೆ ಬೆಳಗ್ಗೆ ಬರ್ತಿದ್ದೇನಾದ್ರೂ ಕೂಡ ರದ್ದು ಆದೇಶ ಬಂದ್ರೆ ಆಗ ನಾನ್ ಮಾಡ್ಸಿದ್ದು ನಾನ್ ಮಾಡ್ಸಿದ್ದು ನಾನ್ ಮಾಡ್ಸಿದ್ದು ಏ ದರಿದ್ರ ಬಾಳ್ರಿ ಕಾಂಗ್ರೆಸ್ ಕಾಂಗ್ರೆಸ್ನ ಬ್ರೋಕರ್ಗಳು ಒಳ ಹೆಸರಿನಲ್ಲಿ ಹೆಸರಲ್ಲಿ ಕಾಂಗ್ರೆಸ್ಗೆ ಬ್ರೋಕರ್ ಗಿರಿ ಮಾಡ್ತಾ ಇದ್ರಿ ಅಲ್ರಿ ಕೆಲವರು ನೀವೆಲ್ಲ ಮನುಷ್ಯರೇನ್ರೀ ನೀವೆಲ್ಲ ಮನುಷ್ಯರ ನಿಮ್ ಮನುಷ್ಯತ್ವ ಇದೆಯಾ ಅನ್ನ ತಿಂದ್ರ ಒಟ್ಟೆಗೆ ನೀವು ಒಂದು ಸಮುದಾಯವನ್ನ ಒಂದು ಪಕ್ಷಕ್ಕೆ ತಲೆ ಹಿಡಿಯೋ ಕೆಲಸ ಮಾಡ್ತಾರೇನ್ರಿ ಯಾರಾದ್ರೂ ಈ ರೀತಿಯಾಗಿ ಅಧಿಕಾರ ಮತ್ತು ಹಣ ಸಂಪಾದನೆ ಮಾಡೋದಕ್ಕೆ ಬೇರೆ ನೂರಾರು ದಾರಿಗಳು ಇಲ್ಬೇನ್ರಿ ಹೋಗ್ ಮಾಡಿಕೊಡ್ರಿ ಯಾಕೆ ಚೀನಾ ಬದುಕನ್ನು ಬದುಕ್ತಾ ಇದ್ದೀರಿ ಸರ್ಕಾರ ನಮ್ಮ ಮೇಲೆ ಮುಗಿ ಬಿದ್ದಿದೆ ಸರ್ಕಾರಕ್ಕೆ ಸರ್ಕಾರವೇ ನಮ್ಮ ಮೇಲೆ ಮುಗಿ ಬಿದ್ದಿದೆ ಜೂನ್ ಒಂಬತ್ತನೇ ತಾರೀಕು ಕಾರ್ಯಕ್ರಮವನ್ನು ತಡಿಬೇಕು ಅಂತ ಬಹಳಷ್ಟು ದೊಡ್ಡ ಷಡ್ಯಂತ್ರ ಮಾಡ್ತಾ ಇದ್ದಾರೆ ಪೊಲೀಸರು ಇಲ್ಲಿವರೆಗೂ ಪರ್ಮಿಷನ್ ಕೊಡ್ಲಿಲ್ಲ ಕೊಡಬೇಕು ಅದು ಹೆಂಗ್ ಕೊಡೋದಿಲ್ಲ ನಾವು ನೋಡ್ತೀವಿ ಕಾನೂನು ಇಲ್ವಾ ನಾವೇನು ದುಬ್ಬಿ ಮಾಡ್ತಾ ಇದ್ವಿ ದಾಳಿ ಮಾಡ್ತಾ ಇದೀವ ನ್ಯಾಯಯುತವಾಗಿ ಅರ್ಭತ್ಯ ಮೆರವಣಿಗೆ ಮಾಡ್ಕೊಂಡು ಬರ್ತಾ ಇದ್ದೀವಿ ಸರ್ಕಾರ ಪರ್ಮಿಷನ್ ಕೊಡಬೇಕು ಮತ್ತೆ ಈ ಕೆ ಎಸ್ ಮುನಿಯಪ್ಪ ಮತ್ತು ಆರ್ ಬಿ ತಿಮ್ಮಾಪುರ್ ಯಾರ್ಯಾರಿಗೆಲ್ಲ ಫೋನ್ ಮಾಡಿ ಎದುರಿಸ್ತಾ ಇದಾರಲ್ಲ ಆ ಫೋನ್ ರೆಕಾರ್ಡ್ಗಳು ಸಿಗ್ತವೆ ನಮ್ಗೆ ಈಗ ಬರ್ತವೆ ಇನ್ನು ಸ್ವಲ್ಪ ಹೊತ್ತಿಗೆ ಎಲ್ಲಾ ಫೋನ್ ರೆಕಾರ್ಡಿಂಗ್ ಗಳು ಬರ್ತವೆ ಯಾರ್ಯಾರು ಫೋನ್ ಮಾಡಿ ಎದುರಿಸಿದ್ರೆ ಆ ಫೋನ್ ರೆಕಾರ್ಡ್ಗಳನ್ನ ಇಟ್ಕೊಂಡು ನಾವು ಬೆದರಿಕೆಯ ದೂರುಗಳನ್ನ ದಾಖಲಿಸ್ತೀವಿ ಪೊಲೀಸ್ನವರು ಆ ದೂರುಗಳನ್ನ ದಾಖಲಿಸ್ಕೋಬೇಕು ಪೊಲೀಸ್ನವರು ಆ ದೂರುಗಳನ್ನ ದಾಖಲಿಸ್ಕೋಬೇಕು ಇಲ್ಲದೆ ಹೋದ್ರೆ ಬೇ ಇದು ನಮ್ಮ ಶಾಂತಿಯುತವಾದ ಹೋರಾಟವನ್ನ ಕ್ರಾಂತಿ ಮಾರ್ಗಕ್ಕೆ ತಿರುಸಂತಹ ಒಂದು ಕೆಟ್ಟ ಹೆಸರು ನಿಮ್ಗೆ ಬರುತ್ತೆ ಸರ್ಕಾರವನ್ನು ನಂಬಬೇಡಿ ಮತ್ತೆ ಹೆಚ್ಚಾಂಜನೆಯವ್ರನ್ನ ಅವಮಾನಿಸಬೇಡಿ ಅವ್ರನ್ನ ಬೀದಿ ಬೀದಿ ಅನುಸರಿಸಬೇಡಿ ಧನ್ಯವಾದ ಥ್ಯಾಂಕ್ ಯು ಜೈ ಬೇಬ್ ಜೈ ಮಾತಿಗ